ಅಜ್ಜ ಬಂದಾನ, ಅಜ್ಜ ಬಂದಾನ, ತಂಗಿ ಅಜ್ಜ ಬಂದಾನ, ಅಜ್ಜ ಬಂದಾನ, ತಂಗಿ ಅಜ್ಜ ಬಂದಾನ.
ಯಪ್ಪ ಯಪ್ಪ,
ದೂರ ನಿಂತು ಮಾತಾಡೋ ಮದಂದ. ನನಗೆ ಗಂಡು ಮಕ್ಕಳಂದ್ರೆ ಆಗಿ ಬರಲ್ಲ.
ನಾ ಮಾಡ್ಲೇನ್ರಿ ಅಜ್ಜರ?
ನನಗ ಹದಿನೆಂಟು ಹಿಡ್ಕೊಂಡು ಇಪ್ಪತ್ತೈದು ವರ್ಷದ ಬಾಲ್ಯರು ಮಾತ್ರ.
ಯಪ್ಪ ಅಪಾರ
ಆ ಆ ಆ ಏನು ಇವಳ ಬಾಲ್ಯ, ನಿನ್ನ ಹೆಸರು?
ಹೆಸರು ಕಾಳ
ರುಕ್ಕಮ್ರಿ,
ಏ ಏ ತೆಗ್ಯೋ.
ಅಯ್ಯ,
ಏನ್ ಟ್ರ ಅದೇನ್ ಕುರಿ ಕಾಯಕ ಏನ್ ಮೊದ್ಲಕ್ಕೆ ಎಲ್ರಿ?
ರುಕ್ಕಮ್ಮ,
ರೊಕ್ಕಮ್ಮ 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 ರೊಕ್ಕಮ್ಮ.
ರುಕ್ಕಮ್ಮ, ರುಕ್ಕಮ್ಮ. ನೀವೇ
ಏ ಶಿಷ್ಯ, ಏ ಶಿಷ್ಯ, ನಾನು ಇಲ್ಲಿ ಕುಣಿಸಿ ನೀ ಏನ್ ಲಗಾಮ ಯಾಕೈತೆ ಮಗನ?
ಹೋ ಬಾಯಿಗೆ ಬಡದ್ ಮೀಸಿ ಕಿತ್ತಿರ ಮಗನ ನಿನ್ನು.
ಯಪ್ಪ, ಇವ್ ಇವ್ರು ಇವ್ರು ಏನ್ ಮಾತಾಡ್ತಾರಪ್ಪ ಇವ್ರು?
ಅಲ್ವಾ ಮಗಳ, ಇವರು ಏನು ಸ್ವಾಮಿಗಳು ಏನು ಇವನು ಹಲಕಟ್ಟುಗಳು ಇವರು?
ಏ ಶಿಷ್ಯ,
ಯಾರಿಗೂ ಗೊತ್ತಪ್ಪ?
ಈ
ಯಪ್ಪ ಹಂಗ ಮಾತಾಡ್ಬಾರ್ದು, ದೊಡ್ಡ ಸ್ವಾಮಿಗಳು ಅದಾರ ಅವ್ರು. ಯಪ್ಪ
ಇಲ್ಲ ಇದೇ ಹಿಂಗ ಹಿಂಗೆ ತುರ್ಕೆ ತುರ್ತಾನ ತುರ್ಕೆ ತುರ್ತಾನ ತುರ್ಕೆ ತುರ್ತಾನ, ಅದು ಏನಾಗ್ತದೆ ನನಗ ತಿಳಿವಾತವ ತಂಗಿ.
ಯಪ್ಪ ಯಪ್ಪ,
ಮಾಲಕರ, ಆಕಿಗೇನು ಮಕ್ಕಳು ಆಗ್ಬೇಕಾಗೈತಿ, ನಮ್ಮ ಮದುವೆ ಆಗ್ಬೇಕಾಗೈತ್ರಿ?
ಇಲ್ರಿ ಯಪ್ಪ, ನನಗೇನು ಗಂಡ ಸಿಗವಲ್ರಿ, ನನಗೊಂದ್ ವರ ಬೇಕಾಗೈತ್ರಿ.
ನೋಡ್ರಿ ಅಪ್ಪಾರ, ಆಕಿಗೀಗ ಇಪ್ಪತ್ತೊಂಬತ್ತು ಮುಗದ ಮೂವತ್ತು ವರ್ಷ ಚಾಲು ಅದಾವ್ರಿ.
ಹಾ
ನಾ ಒಂದು ವರ ಸಿಗಲ್ಲ ನೋಡ್ರಿ ಅಪ್ಪಾರ. ಹೆಂಗಾರ ಮಾಡಿ ನೀವು ಅಂತಕಿ ವರ ನೋಡಿರಂದ್ರ ನಮ್ಮ ಮಠಪತಿ ಮಲ್ಯಾನ್ ಅಂತವನಾರ, ಇಲ್ಲ ಆರ್ ಕೆ ಯಾಶಿನ್ ಅಂತವನಾರ,
ಹಾ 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 ಗುಡಿ ಮಲ್ಲು ಬ್ಯಾಡದನ,
ಇಲ್ಲ ಕನಾಚಿ ಮಲ್ಲಯ್ಯನಂತವನ.
ಏನ ಬಾರಿಗೆಟ್ಟಿರಿ
ಅಥವಾ
ಗುಡಿ ಮಲ್ಲು ಬ್ಯಾಡದನ್ರಿ.
ಗುಡಿ ಮಲ್ಲೊಂದು ಒಟ ದೊಡ್ಡದೈತಿ.
ಇಲ್ಲ ಲಾಸ್ಟಕ್ಕೆ ಆಲ್ಗೂರ್ ಬಸೂರ್ ಅದಾನ್ರಿ.
ಏ ಅವ ಸಂಬಾತ್ ಹುಡುಗ ಅವ.
ಯಪ್ಪ? ನೀ ಅದನ್ ಬಿಡ ಮಾತು. ಯಪ್ಪ, ನನ್ಗ್ ವರ ಬೇಕಾಗೈತಿ, ಎಲ್ಲಿ ಸಿಗತಾವ್ ಹೇಳು ಅಂತ ಹೇಳು.
ಏ
ಏ ಏ ಏ ಹಲಕಟ್ಟ ಹಲಕಟ್ಟ, ಆಕಿನೇನು ನನ್ನ ಮಗಳದಾಳು, ಏನ್ ಮಾಡಿ ಅದನ್ನ?
ವರ ವರ ಅಂದ್ರೆ ನಮ್ಮ ಕೆರ್ಯಾಕ ಹಚ್ಚಿ ಬಿಟ್ಟಾಳಕ್ಕೆ.
ಯಪ್ಪ, ಇವ್ರು ಏನು ಸ್ವಾಮಿಗಳು ಅನ್ನ ಲುಚ್ಚಗಳು ಇವ್ರು?
ಏ ಮಗಳ, ಇವ್ರು ಲೊಚ್ಚಾಗೊಳದಂಗ ಕಾಂತಾರೋ, ಬ್ಯಾಡ್ ನಡಿವ ಹೋಗುಣು ಎಲ್ಲಿದು
ಬಾಯ್ ಹೋಗಂಬ ಇವ್ರ ಜೊತೆ ನಮ್ದೇನ್ ಮಾತು.
ನೋಡಪ್ಪ. ನೀವು ಹಿಂಗ್ ಮಾಡ್ರಿ ನಾವು ನಮಗ್ ಬಗೆಹರಿಯಂಗಿಲ್ಲ. ನಿಮ್ಮ ಜಗದ್ ಗುರುಗಳು ಇಲ್ದಾರ ನನಗೆ ಮೊದಲು ಹೇಳೋರು.
ಅಪ್ಗೋಳ,
ಸ್ವಾಮಿಗಳ, ನಿಮ್ದು ಯಾ ಯಾವ ಊರ್ರಿ ಸ್ವಾಮಿಗಳ?
ನಮ್ದು ಪೀಠ ಧರ್ಮಸ್ಥಳ ಬರ್ತದೆ, ಈ ಗುರುಗಳದು ಕಾಶಿಗೆ ಬರ್ತದೆ. ಅವ್ರು ಮೂರು ವರ್ಷ ಕಾದ ಹಂಚಿ ಮ್ಯಾಗ ಕೂತ
ಸ್ವಾಮಿಗಳ ಎಷ್ಟು ವರ್ಷ ತಪಸ್ಸು ಮಾಡಿ ಬಂದ್ರಿ?
ಮೂರು ಮೂರು ವರ್ಷ ರೀ.
ಹಾ, ನಿಮ್ ನಿಮ್ದು ಮಠ ಎಲ್ಲೈತ್ರಿ?
ಈಗ ಇಲ್ಲಿ ಚಿಕನ್ ಕಡಿತಾರಲ್ಲ ಇಲ್ಲಿ ಮಗಲ, ಅಲ್ಲಿ ಐತ್ರಿ ನಮ್ಮದು.
ಹಾ,
ಇವ್ರದ್ದು ಹುಲ್ಯಾಳಲ್ಲಿ ರೇಟ್ ಕಮ್ಮಿ ಆಗತೈತಿ, ಅಲ್ಲಿ ಹಾಕ್ಯಾರ್ರಿ ಇವ್ರು ಮಟಾರ.
ಮತ್ತ ಅಪರ ನಿಮ್ದೇನ ಒಂದು ಪಲ್ಸರ್ ಗಾಡಿ ಐತೆ ಅಂತಲ್ರಿ, ಅದನ್ನ ಎದಕ್ ತಂದಿರಿ ಅಪರ ಅದನ್ನ?
ಅದ್ರ ಕೇಳಬೇಡಮ್ಮ,
ಏ ಅಳಿಬ್ಯಾಡು ಯಪ್ಪ, ಹಂಗ್ಯಾಕ್ ಮಾಡಾತಿ ಅಪ್ಪಾರ?
ಏನ್ ಮಾಡಿನ ಗೊತ್ತೈತಿ, ಅದ್ರೊಂದು ಸ್ಟೋರಿ ಐತಿ. ಓ ಬ್ಯಾಡೋ ಯಪ್ಪ, ಅದು ನನ್ನ ಮನಸ್ಸಿನ್ಯಾಗ ಇಲ್ರು.
ಏನೈತ್ರಿ ಸರ್ ಅದು? ಇಲ್ಲ ಇಲ್ಲ, ಇಲ್ಲಿ ಭಕ್ತಾದಿಗಳು ಹೇಳಕತ್ತಿದ್ರಿ ಅದಕ್ಕ.
ಸತ್ತೈತಿ ಅದ, ಒಟ್ಟಿನ ಬ್ಯಾಡ.
ಶಿಷ್ಯ, ನಿನ್ನ ಹುಳುಕ್ ಗೊತ್ತಾಗಬಾರ್ದು ಏಕಾಂತ.
ಸಾತ್ ಇಲ್ಲ ಸಾತ್ರ ಸಾತ್ರ ಮತ್ತ್ಯಾಕೆ ಹೇಳ್ತಿ, ಸುಮ್ ಬಿಡ್ಲ ಅದನ್ನ.
ಆಯ್ತ್ರಿಪ್ಪ ಆಯ್ತು.
ಶಿಷ್ಯ, ಭಕ್ತರು ಒಳಕಳಿ.
ಭಕ್ತರೇ, ಸ್ವಾಮಿಗಳಂತಲ್ಲಿ ಹೋಗಿ
ಹೋ ಹೋಗಿ
ಬಾರ್ವಾ ನೋಡಿ, ಹೆಂಗೋ ದೊಡ್ಡ ಸ್ವಾಮಿಗಳು ಇದ್ದಂಗೆ ಕಾಣ್ತಾರ ಇವರು.
ಬಾಲೆ, ನಿಂದೊಂದ್ ಸ್ವಲ್ಪ ಮುಂದೆ ಕೊಡ್ತೀಯನ್ ಕೈ?
ಆ ಹೇಳ್ರಿ.
ಮುದಿ ಗೂಬೆ ಸೈಡ್ ಸರಿ. ಏನಿದ್ರು ಬಾಲೆದು ಏನು ಎಲ್ಲ ಅಳಿಕೆ ಅದಾವಲ್ಲ ಗೆರಿ. ಏಯ್ ಸರಿ, ಯಾಕೋ ಸ್ಮೆಲ್ ಬರತತಿ.
ಅಪ್ಗೋಳ ಅಲ್ಲೇ ಮಾಲ್ಗಾರ ಸುಲಿಲ್ನು ಹಂಗಾಗಿ ಹೋಗ್ಯಾವ.
ಹಾ ಇಲ್ಲ ಸುಮೇರೆ.
ಈಕಿ ಈಕಿ ಬುಕ್ಕ ಹಿಡಿದು ಹೋಗ್ಯಾವ.
ಶಿಷ್ಯ, ಈಕಿ ಬುಕ್ಕ ಹಿಡ್ದಾಳು ಏನ ಬೋಗಾಣಿ ಹಿಡ್ದಾಳು ಮುಸುರಿ ತಿಕ್ಕ್ಯಾಳು ಮತ್ತೇನ್ ತಿಕ್ಕ್ಯಾಳೋ ಗೊತ್ತಿಲ್ಲ. ಬಾಲಿ ಎತ್ತ ಬೇಡ ಅದನ್ನ, ಎತ್ತ ಬೇಡ ಎತ್ತ ಬೇಡ ನನಗ. ಮತ್ ಅರ್ಧಂಗ ಐತೈತಿ, ಎತ್ತ ಬೇಡ ಹಿಡಿ.
ಏ ಅಪ್ಪಾರು ಭಾಳ ಉದ್ದದಪ್ಪ, ಭಾಳ ಅಂದ್ರ ಭಾಳ ಉದ್ದದ ಅಪ್ಪಾರುನು.
ಇಲ್ಲ ಬಾಲಿ ನಿನಗೊಂದು. ಏಯ್ ಏಕಾಂತ ಬಾಲಿ, ನಿನಗೆ ಎರಡು ಹುಡುಗರ ಗಂಟೆ ಬಿದ್ದಾವ ಕರೆ ಅಲ್ಲ?
ಹಾ ಹೇಳ್ರಿ ಅಪ್ಪಾರ. ಯಾವ್ದ್ರಿ ಯಾವ್ದ್ರಿ?
ನಿನ್ನ ಕೈಯಾಗ ಕಾಣಕತ್ತೈತಿ ಒಂದು ಉದ್ದ ಅಂದು ಒಂದು ಗಿಡ್ಡ ಅಂದು, ಹೌದಿಲ್ಲ?
ಗಿಡ್ಡ ಅಂದಲ್ರಿ, ದಪ್ಪ ಅಂದ್ರಿ.
ದಪ್ಪ ಅಂದ.
ಹ್ಞೂನ್ರಿ.
ಆ ಏನು ಮಾಡೋದು, ಅದ್ರ ತಲೆಯಾಗ ಪುಚ್ಚು ಇದ್ರೆ ಅವತ್ತು ಅನ್ಸ್ಬ್ಯಾಡ, ಆದ್ರ ಬೇರೆ ಅದು ಗಟ್ಟಿ ಐತಿ ಆಕತ್ ನಿನಗ. ಆದ್ರ ಇದೇನು ಗಿಡ್ಡ ಅಂದು ಬೆಡ್ಕಂದ ಐತೈತಿಲ್ಲ, ಅದನ್ನ ಬೆನ್ನ ಹತ್ತ ಬೇಡ.
ಹಾ
ಅದು ಹೊಲ ಮಾಡ್ಕೊತ ಹೊಲ ಮಾಡ್ಕೊತ ಬೆನ್ನ ಹತ್ತೈತಿ, ನಿನ್ನ ಬೆನ್ನ ಹತ್ತುದಿಲ್ಲ. ಇದೇನು ದಪ್ಪ ಅಂದೈತಿಲ್ಲ, ಅದ್ರ ಬೆನ್ನ ಹತ್ತು ನಿನ್ನ ಬಾಳ ಬಂಗಾರ ಆಕತಿ.
ಅವ ಇವ
ಪಾಪ ಕಮ್ಮಣ ಮೀಸದಾವು
ಏ ಏ ಏ ಏ ಅಯ್ಯೋ ಏ ಹೇ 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 ನಾವಳೆ ಬಾಂಡ್ಯವ ಹಲಕಟ್ಟ ರಂಡಿ.
ಕಾಪ್ ಕಮ್ಮಣ
ನಾ ಒಳ ಬಂದೆವು ಹೊಲ ಸುರಂಡಿ
ಏ ಎಣ್ಣೆ ಮೇಲೆ ಎಣ್ಣೆ ನಿಮ್ಮ ತಲೆಯಾಗ.
ಬ್ಯಾಡ್ರಿಯಪ್ಪ, ಮುಂದಿನ ಬ್ಯಾಡ್ರಿ.
ಬೇಡ ಹಂಗಾದ್ರೆ ಸುಮ್ಮ ನಿಂದ್ರ.
ನಾಕ ನಾಕ ಎಂಟ ಹಾಕ.
ಹರ್ಕೊಂಡು.
ಏ ಬಾಟ್ಲಿಗೆ ಹಾಕ್ತಾರ ಬೂಚ, ನಿನ್ನ ಬಡ್ಡಿ ಬಿಡ್ತೀನಿ.
ಹಾ,
ಯಪ್ಪ, ಅವ್ರೇನ್ ಲಿಂಬಿಕಾಯಿ ಹೆಂಗ್ ಮಾಡಕತ್ತಾರಲ್ಲ ಅವ್ರು.
ಏನ್ ತಿಳಿವತ್ತು ನೀವು ಮಾತಾಡ ಮಾಡಿಸ್ಕಿದ್ದ ನಡಿ, ಎಲ್ಲಿ ನಿಂತ ಬದಾಮಿಗೆ ಹೋಗ್ಲಾರ್ದಂಗ
ಎಣ್ಣಿ ಮೇಲೆ ಎಣ್ಣಿ, ಸುಮ್ಮನೆ ಎಣ್ಣಿ ನಿನ್ನ ತಲೆಯಾಗ ನಾನು.
ಹಾಕೋ ನಿಮ್ಮವನ್ ಗೋಪ್ಯ.
ಏ ಬಾಲಿ, ಸೈಲಿ ಬಿಟ್ರೆ ಎಲ್ಲ ಖಾಲಿ ಹಾಕಿ ಭಕ್ತ ಬಾಯ್ ಈ ಲಿಂಬಿಕಾಯಿ ಕೊಡ್ತಾನ.
ಹಾ ಇದನ್ನ ಏನ್ ಮಾಡ್ಬೇಕ್ರಿ ಇದನ್?
ಇದನ್ನ ಮೂರ್ ದಿವ್ಸ ಬಗಲಾಗ ಇಟ್ಕೋದು.
ಬಗಲಾಗ.
ಒಟ್ಟು ತಳಗ್ ಬಿತ್ತರ ವ್ರತ ಫೇಲ್.
ಹಾ
ಹಾ ಹಾ ಹಾ ಹಾ
ಕಂಟಿನ್ಯೂ ಇಲ್ಲೇ ಇರ್ಬೇಕದು.
ಅದ್ ಅದ ಅಲ್ಲೇ ಇತ್ತಂದ್ರ ಒಂದ್ ಕೆಲಸ ಮಾಡ್ರಿ, ನಮ್ಮ ಅಪ್ಪ ಕೊಟ್ಟು ಬಿಡ್ರಿ ಅದನ್ನ.
ವ್ರತ ಸಕ್ಸಸ್ ಅದು ಸರಿ ಆಗೋದಿಲ್ಲ, ನಿಮಗ ಬೇಕಿದು.
ನನಗ ಕೊಡಂತೀರ ಅದನ್ ತಡ್ರಿ. ಅದ್ ಎದಕ್ ಉಪಯೋಗ ಐತಿ? ಅದನ್ನ ಎದಕ್ ಕೊಡಾಕತ್ತೀರಿ ಈಗ?
ಇದ್ರ್ಯಾ
ಅದೇನ ಗಂಡ ಸಿಗುತ್ತಾನೋ ಏನ್ ನನ್ನ ಮದುವೆ ಆಕೈತೋ ಏನ್ ಆಕೈತೋ ಅದನ್ನ ಹೇಳ್ಬೇಕ. ಹಂಗ ಕೊಟ್ರೆ ಏನ್ ತಗೊಲ್ಲ ಅದನ್ನ.
ಗಂಡು ಸಿಗ್ತಾನು, ಬೇಕಂದ್ರ ಅಲ್ಗುರ್ ಬಸ್ಸುನು ಸಿಗ್ತಾನು.
ಲೇ ನಮ್ ತಮ್ಮಲ್ಲಿ ಯಾವ ಸ್ವಾಮಿ
ಏ ಶಿಷ್ಯ, ಏನೇನಾರ ಮಾತಾಡಬೇಡ. ಆಕಿ ಬೇಕಾಗಿದ್ದು ಮೊದಲು ಫಸ್ಟ್ ನೈಟ್ ಬೇಕಾಗೈತಿ, ಮದಿ ಆಮೇಲೆ ಆಗಲಿ.
ಆ ಇದೆ ಅಂತದ್ರಿ ಸ್ವಾಮಿ.
ಆ
ಯಪ್ಪ ಏನ್ ಮಾತಾಡ್ತಾರ ಅವ್ರು?
ಮೊದಲು ಮಕ್ಕಳಾಗಬೇಕು, ಆಮ್ಯಾಗ ಮದಿ ಆಗಬೇಕು.
ಅಲ್ಲ ನೀ
ಕೇಳಿಲ್ಲೋ ಶ್ಲೋಕ?
ಎಲ್ಲಿ ತೆಗದಿರೋ ಎಲ್ಲಿ ತೆಗರಿ
ಚಡ್ಡಿಲ್ಲ ಏನಿಲ್ಲ ಯಾವ್ಯಾರು ನಿಮ್ಗಿಂತ ಜಾಸ್ತಿ ಮಾಡ್ತೇವ ನಾವು.
ಯಪ್ಪ ಯಪ್ಪ
ಕೋಳಿ ಪುಚ್ಚ ಹಾಕೊಂಡ್ ಪುಚ್ಚಾಕ್ ಸುಳಿ ಮಕ್ಕಳ್ರೆ.
ಮಾಲಕರ ಬರ್ರಿ.
ಇದು ಹುಚ್ಚರ ಸಂತೆ ಅಂತ ಕೇಳಿರೇನ?
ಇದನ್ನ
ಅದ ನೋಡಿದ ಈಗ
ಈ ನಿಂಬಿಕಾಯಿ, ಈ ಹೂವ
ಬಗಲಾಗಿಡು ಬಗಲಾಗಿಡಗೊಳ್ದ.
ತೊಲಬಾಗ್ಲಿ ಕಟ್ಟ.
ಆ
ಯಾರು ಬಂದ್ರ ನಮಗ್ ಫೋನ್ ಹಚ್ಚಿ ಹೇಳ, ಯಾರು ಬಂದ್ ಹೋಕಾರೋ ಇಲ್ಲೋ ಅಷ್ಟೇ ಹೇಳ್ಬೇಕು.
ಹೋಗಿ ಬಾ ಈಗ, ಈಗ ಹೋಗಿ ಬಾ, ಮನೆಗೆ ಹೋಗಿ ಬಾ ಈಗ ನೀ ಮನೆಗೆ ನಡಿ, ನಿನ್ನ ಮಗಳು ನಾವು ಪೂಜೆ ಮಾಡ್ತೀವಿ.
ಈಗ ಮಣಿಗೆ ನೀ ನಡಿ, ನಿಂದ ಹಾ ಪೂಜೆ ಮಾಡಿ ಕಳಿಸ್ತೀವಿ.
ನೋಡ. ಐದ ನಿಮಿಷ ನೋಡ ಅವನ,
ಐದು ನಿಮಿಷನ್ಯಾಗ ಅಲ್ಲ, ಮೂರು ನಿಮಿಷ ಮುಗಿದಿತ್ತು ನಮ್ಮದು.
ಮೂರ ನಿಮಿಷ ಅಟ್ಟ ನಿಮ್ಮದು ಪೂಜೆ ಹೆಚ್ಚಿಲ್ಲ ಬಿಡ್ರಿ ನಿಮ್ಮದ.
ಯಪ್ಪ ಯಪ್ಪ ಯಪ್ಪ, ಆ ಮಠದ ಹೆಸರು ಏನಂತಾರ ಕೇಳು.
ಹೌದು, ನಿಮ್ಮ ಮಠದ ಹೆಸರು ಏನಪ್ಪ?
ಜೈ ಅಗಡಂಬಂಬ.
ಅಗಡಂ ಪಾಪವನ ಅಡಬಿಡಿ ಉಂಡಾನು.
ಹಾ, ಇಲ್ಲ ಭೂತ ಬಂಗಂಗ.
ಆ ಹಾ ಹಾ, ಒಳ್ಳೆ ಐತಲ್ಲಪ್ಪ ನಿಮ್ಮದು.
ಶಿಷ್ಯ, ಈ ಭಕ್ತನ ಮೊದಲು ಕಲಸು,
ಹೊಡಿ ಒಂದು
ಯಪ್ಪ
ನಾವು ಪೂಜೆ ಮಾಡ್ಬೇಕು.
ಗಜ್ಜ,
ಯಪ್ಪ, ಅಲ್ಲಿ ಯಾರ ಬಂದ್ರಲ್ಲ, ಅಲ್ಲಿ ಯಾರ ಬಂದ್ರು ಸೀರೆ ಉಟ್ಕೊಂಡು ಯಾರವ್ರು?
ಹೊಡಿ ಒಂದು ಗಜ್ಜ.
ಏ ಯಾರವ? ಏ ಬಾಯ್ಲೆ,
ಯಾರ ಭಕ್ತಾದಿ ಭಕ್ತ
ಏ ಬಂದ ಬಂದ ಬಂದ. ಏ ನಮ್ಮ ಹಳಿ ಲವರ್
ಹಾಕಿ ನೋಡು ಮ್ಯೂಸಿಕ್ ಹಾಕಿ.
ಅಪಾರ
ಇರ್ಬೇಕಳೈಕೆ, ಏನೋ ದೆವ್ವದ ಆದಂಗ ಕಾಣ್ತತಿ.
ನನ್ನ ಹಳ್ಳಿ ಲವ್ವರ್ ಜಾತ್ರೆಗೆ ಬಂದ ಬಂದ.
ಅಪರ ಅಪರ.
ಯಾರ ಎದಕ್ ಬಂದಾಳಕಿ?
ಏ ಸುಮ್ಕೊಂದ್ರ, ಏ ಸುಮ್ಕೊಂದ್ರ ನಿನಗೇನು ಬೇಕು ಹೇಳ.
ನನಗ ನಿಂದೊಂದ ಒಂದೊಂದು ಎಕರೆ ಹೊಲ ಕೊಡ್ರಿ.
ಅಪಾರ ನನಗೂ ಎರಡು ಗಂಡು ಮಕ್ಕಳ, ನಿಮಗೂ ಎರಡು ಗಂಡು ಮಕ್ಕಳ. ನಾವು ಪರದೇಶಾಗಿ ಎಲ್ಲರೂ ಹೋಗೋದಾಕೈತಿ, ನಾವು ಒಂದೊಂದು ಎಕರೆ ಕೊಟ್ಟು
ನಂದು ಒಂದ್ ಎಕರೆ ಐತಿ, ನಿಂದು ಒಂದ್ ಎಕರೆ ಐತಿ, ಬಿಟ್ಟು ನಾವೇನು ಗೋಳಾಡಕ್ ಹೋಗೋಣ? ಅವಂಗ ಏನು ಬೇಕು ಕೇಳ. ಚಿಕನ್ ಬೇಕು, ಏನು ಬಿರಿಯಾನಿ ಬೇಕು, ಏನ್ ಎಗ್ ಫ್ರೈ ಬೇಕೋ ಕೇಳ.
ನಿಜಾಮ್ ಎಗ್ರೈಸ್ಬೇಕು.
ಏ ಬೇಡಪ್ಪ, ಅವ ಏನು ಬೇಡ ಅವಂಗ.
ಏಯ್ ನಿನಗೇನು ಬೇಕು ಹೇಳ.
ಅದೇನು ಬೇಡ, ಬುಕ್ಕ ಪೆನ ಕೊಡ್.
ಏ ಕೊಂದಿರಿ ಅಪ್ಪ, ಆಕಿನ ಕೊಂದಿರಿ.
ಅಪಾರ ಆಕಿಗೆ ಬುಕ್ಕ ಪೆಣ್ಣು ಬೇಕತ್ರಿ.
ಬುಕ್ಕ ಪೆನ್ನ ತಥಾಸ್ತು,
ಏ ಬುಕ್ ಬುಕ್ ಬುಕ್ಕ ಪೆನ್ನ ತಗೊಂಡ್ ಎಲ್ಲಿ ಲವ್ ಲೆಟರ್ ಬರೆಯಾಗದ ಆಂಬಲ್ ಆಕಿವು.
ಕೊಟ್ಟು ಬಿಡು ಹೋಗ್ಲಿ.
ಇವ್ರು ಯಾರು ಯಾಮಲ್ಲವ ನನಗೂ ತಿಳಿಯವಾತ್ ಇವ್ರು ಗೊತ್ತ.
ಏ ಶಿಷ್ಯ, ಅಲ್ಲಿ
ಇವ ನೀ ಏನೋ ಜಿಬ್ ಜಿಬ್ ಐತಿತ್ ನೋಡ ಒಂದು.
ಅಪಾರ ಗಾತಾತ್ರಿ ಇದು.
ಏನಾತು?
ಎಲ್ಲಾರು ರೈಸ್ ಬೇಡ್ತಾರು, ಚಿಕನ್ ಬೇಡ್ತಾರು.
ಇದೇನು ಬೇಡೈತಿ ದೇವ?
ಈ ದೆವ್ವ ನಾನು ಏನು ಹರ್ಕೋತ್ರಿ ಬೇಡಿದ್ದ ಬರ್ತತ್ರಿ ಅದು.
ತೋ ಅವನವನು ಏನ್ ಹರಿನು ನಮ್ಮೋ ಗೋಳೆ ಆಗ್ಯಾವ ಬಾಗ್ಯಾವ. ಒಂದ್ ಕೆಲಸ ಮಾಡ, ಅದಕ್ಕೆ ದೇವ್ ಬಡ್ದೈತಿ, ದೇವ್ ಬಿಡ್ತಾನ, ಕರ್ಕೊಂಬಾ ಇಲ್ಲಿ.
I I I
ಬಿಟ್ಟೋಗ ಮಣಿಹಾಳ, ಬಿಟ್ಟೋಗ ಮಣಿಹಾಳ, ಬಿಟ್ಟೋಗ. ಏ ಇದ್ಯಾವ್ದು ಅರ್ನಾಯಿ ಬೇಕು ಬತ್ತು? ಹಾ, ಏನ್ ಬೇಕು ನಿನಗ? ಏನ್ ಬೇಕು ನಿನಗ?
ಅವನ್ ಮೀಸಿ ನೋಡಿ ಹೆದರ್ ಬಿದ್ದವ.
ನಿನಗ ವರ ಬೇಕು? ನನಗ ಹೆಣ್ಣು ಸಿಗೋಲ್ ನಾಡಿಗೆ ನಿನಗ ವರ ನೋಡ್ಲ್ಯಾ? ಸಿದ್ದಾಯಿ ಬರ್ತಾರ ಹಿಂದಿನ ಮರಿ.
ಯಪ್ಪ ಎಲ್ಲಿದ್ ಬತ್ರು ಇದು?
ಏನ್ ಬೇಕಾಗಿತ್ತು ನಿನಗ? ಕಬ್ಬಿನ ಪಡೆದಿಂದ ಬಂದೇನ? ಏನ್ ಕಬ್ಬಿನ ರೌಂದ್ ಬೇಕನ?
ಮೀಸಿ ಮೀಸಿ ನೋಡು ಒಂದ್ ಹೆಂಗ. ನಾ ಬೇಕೇನೋ?
ಅಲ್ಲಿ ಒಂದ್ ಐತಿ ಬೇಕನ?
ಆ ನಾನರಿ ನನ್ನೇ ನಾಯಿ ಮಾಡೇನೇನು ಆದ್ರೆ ಅಂತಾನ.
ಏ ಬ್ಯಾಡ ಅಂದ್ರೆ ಹೋಗ್ಬಿಡ್, ನೀ ಯಾಕೆ ಬಂದಿ? ಹೋಗತ್ತಾಗ ಹೋಗ. ಏ
ಬೇಕು.
ಸರಿ, ನನಗೂ ನೀವ ಬೇಕ್ರಿ.
ಬೇಕಂದ್ರೆ ಇಲ್ಲಿ ಹೋಗದ.
I love you ರೀ.
ಯಾಕೋ ನಿಮ್ಮ ಅವನ
ನೀ ಅವನು ಬಾಡಿ ನೋಡಿ ಬೇಕಣ ಬೇಡ, ಅವನ್ ಮಾತು ಕೇಳಿದೆ ತಿಳಿನಿ, ಈ ಊರು ಬಿಟ್ಟು ಹೋಗಂಗಿಲ್ಲ ನೀ.
ಅವನ್ ಮೀಸಿ
ಹಂಗ ಮಾತದ ಅವನು.
ನನಗ ಅವನ್ ಮೀಸಿ ಮ್ಯಾಗ ಲೈಟ್ ಆಗಿಲ್ಲ, ಕ್ರಶ್ ಆಗೈತಿ.
ಕ್ರಶ್ ಆತ.
ಹಾ
ನಾ ಏನೇನೋ ದಾಡಿ ಹಾಕೊಂಬಂದ್ ನನಗಾಗ್ಲಿಲ್ಲ ನಿನಗ.
ಏಯ್, ನೀವು ಸ್ವಾಮಿಗಳು ಅದ್ರಿ, ಏನ್ ಮಾತಾಡ್ತೀರಿ ನೀವು?
ಎಲ್ಲಿ ಸ್ವಾಮಿಗಳು? ಎಲ್ಲಾ ಸ್ವಾಮಿಗಳು ಅಲ್ಲಿ ಕೇಳಿಲಿ, ಎಲ್ಲಾ ಸ್ವಾಮಿಗಳೆಲ್ಲ ತಪಸ್ಸು ಮಾಡ್ಕೊಂಡು ವರ ಕೊಟ್ರ ಈ ಜಗತ್ ಹಿಂಗ್ಯಾಕಾಕಿತ್ತು?
ಸ್ವಾಮಿಗಳು ಬ್ಯಾಗ್ ಇಂಥ ಮಾತ್ ಇಂಥ ಮಾತ್.
ನಮ್ಮ ಜನಸಂಖ್ಯೆ ಹಿಂಗ್ಯಾಕಾಕಿತ್ತು? ಜನಸಂಖ್ಯೆ ಮಾಡ್ಬೇಕಾಗೈತಿ ನಾವು.
ಅಪ್ಪಾರ
ಅದಕ್ಕೋಸ್ಕರ ನಾವು ಮ- ಈಗ ಮಠ ಕರಾಗ ಮನೆ ಇದು
ದೇವ್ ಹೋತ್ರಿ, ದೊಡ್ಡ ದೇವ್ ಇಲ್ಲಿದು.
ಹೋತಾ. ಇವನು ಲಿಂಬಿಕಾಯಿ ಕೊಟ್ಟು ಕಳಿಸು, ಪೂಜೆ ಮಾಡಿಸ್ಬೇಕು, ಕಳಿಸಿ ಇವನಟ.
ಈಗ ಬರ್ರಿ,
ಸ್ವಾಮಿಗಳ ಗಂಟ್ ಗಂಟಿ ಯಾಕೆ ತಂದಿರ್ರಿ ಅದನ್ನ?
ಮಗಳ ಏನೋ ಮಸಲತ್ ಮಾಡಾಕತ್ಯಾರಿಬ್ರು ಅವ್ರ.
ಆಯ್ತು
ನನಗ್ ಗೊತ್ತಾಗೈತಿ, ನೀನ್ ನಡಿ ನಾ ಬರ್ತೀನಂತ.
ಹಾ ಇಲ್ಲ ಇಲ್ಲ ಗಪ್ ನಾ ಬಿಡಂಗಿಲ್ಲ.
ಏಯ್ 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 ಏಯ್, ಎಲ್ಲೆಲ್ಲಿ ಹೊಡಿತಾರೋ ಯಪ್ಪ ಮೈಕ್ ಇವ್ರು. ಯಪ್ಪ
ನೋಡು, ನೀ ಏನ್ ಲಿಂಬಿಕಾಯಿ ಕೊಟ್ರು ಹೋಗ್ಲಿಲ್ಲ.
ಹೋಗ್ಲಿಲ್ಲ
ನಾವ್ ಯಾರು ಅನ್ನೋದು ನಿಮ್ಗೆ ಗೊತ್ತಾಗಿಲ್ಲಲ್ಲ,
ಗೊತ್ತ ಮಾಡ್ಲಿ ತಮ್ಮ.
ಯಾರು
ಗೊತ್ತ ಮಾಡ್ತ ನೋಡ.
ಅಡಿ ಒಂದು ಗಜ್ಜ.
ಮುಕುಂದ ಮುರಾರಿ ಯಪ್ಪ ನೋಡಿಯಪ್ಪ, ಬರೀ ಮೋಸ ಮಾಡ್ತೀರಿ ಇವ್ರು ಅವ್ರು ಇವ್ರು.
ಏ ಮುರಾರಿ ಮುಕುಂದ, ನೀವ ಅಡ್ಸಿಗಂಡ್ರಿ.
ನಾವು ಯಪ್ಪ, ನಾವು ನಿನ್ನ ಮಗಳ ಮ್ಯಾಗ ಮನಸ್ಸು ಮಾಡಿ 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 ನಂದು ಹಿಂಗ ಬಂದೈತಿ, ತಲೆಯಾಂದು ಉದುರಿ ಬಿಟ್ಟಾವು, ಮೇಯಾಗ ಚಿಗುರಿ ಬಿಟ್ಟಾವು.
ಏನಿಲ್ರಿ,
ಏನ್ ಮಾಡ್ಲಿ ಹೇಳ? ನೀನು ಲವ್ ಮಾಡ್ತೀನಂತಿ, ಅವನು ಮಾಡ್ತೀನಂತನ, ಇಬ್ರು ತಲ್ಯಾಗ ಕೂದಲ ಉದ್ರಿ ಬಿಟ್ಟವು. ನನಗ ಉದ್ರದವ್ರು ಬೇಡ, ಇದ್ದವ್ರದ್ದು ಬೇಕು.
ನಿನ್ನ ಸ್ಕೋಡುವ ಅವನ ಟಚ್ಕೊಂಡು ಹೋಕ್ಕಿವು.
ತಗೋ ಇಲ್ಲಿ ಎಟ್ ಬೇಕು ತಗೋ ತಗೋ.
ಇಲ್ಲ, ನೀವು ಜೀವನ ಪೂರ್ತಿ ಇರ್ಲಿಕ್ಕೂ ಒಂದು ಒಂದು ಸೀಸನ್ ಪೂರ್ತಿ ಇರು ಸಾಕು.
ತೆಗೆದುಕೊ ನನ್ನ ಕೂದಲವನ್ನು, ತೆಗೆದುಕೊ ನನ್ನ ಕೂದಲವನ್ನು, ಹಚ್ಚಿಕೊ.
ತೆಗೆದಕ್ಕೂ
ಏ,
ಏ ಬಿಡ ಬಿಡ್ರಿ.
ಹೇಳ್ತಾನ,
ಏನ್ರೋ ಏನ ಸುಮ್ಮರ ಹಾಕತ್ತ ಹಂಗ ಬಾಯಿ ಬಂದಾಗ ಮಾತಾಡ್ತೀರಿ ಆ ಮಕ್ಕರ್ಯ?
ನಿನಗ ವಯಸ್ಸಾಗೈತಿ, ನಡೀನಿ
ಏ
ಯಪ್ಪ ಯಪ್ಪ, ನಾನು ಅವ್ರನ್ನ ಮಾಡಿ ಬರ್ತೀನಿ ಮಜಾ, ನೀನ್ ನಡಿ
ನಡಿ ಹೇಳ್ತಾನ.
ನೀನು ನಿನ್ನ ಮಜಾ ಮಾಡ್ಬಿಡ್ದ ಅವ್ರ ಎಲ್ಲಿ ನಿನ್ನ ಗಜಾ ಕುಣ್ಸಾರತ್ ನನಗ ತಳಮಳ.
ಬರ್ತೀನಿ ನಾ. ಇಲ್ಲ ಹಳೆಯಪ್ಪ, ಹಂಗೆಲ್ಲ ಮಾಡಂಗಿಲ್ಲ ಅವ್ರು, ಭಾಳ ಒಳ್ಳೆಯವ್ರು ಅದಾರ. ಹಂಗ ಹೆಂಗ್ ಮಾಡ್ತಾರಪ್ಪ?
ಏ ಇದೇ ಗಜಾ ಕುಣಸ್ ಹಿಂಗ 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 ಮಾಡಾಕತ್ತಿದ್ರ ಅವ್ರ.
ಇದು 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 ಏನಪ್ಪ ಇದು?
ಏ ಮಾವ, ಇದು ನಾಲ್ಕು ಗಂಟೆ ಹೊಳಾಡೈತಿ ಇಲ್ಲಿ, ಇಲ್ಲಿ ಎರಡು ಗಂಟೆ ಹೊಳಾಡೈತಿ.
ಹಾ ಹಾ ಯಾಳಗಾಲಿ
ನೀನ ಮನಸ್ಸು ಮಾಡಿ ಯಾರಿಗಾರ ಒಬ್ಬ ಕೊಟ್ಟು ಬಿಡು.
ಯಪ್ಪ, ಯಾರಿಗೆ ಯಾಕೆ ಕೊಡ್ತೀನಿ? ಇಲ್ಲಿ ಬಂದಿದ್ದಲ್ಲ ಮೀಸಿ ರಾಜ, ಅವಾಗ ಕೊಡು.
ಅವಂಗ
ಅಲ್ಲೋಡ ಬಂತ ಬಾಹುಬಲಿ ಬಾಹುಬಲಿ ಬಾಹುಬಲಿ.
ಅವ್ ಅವ್
ಮಾವ ನಿನ್ನ ಮಗಳಂತ ಕೇನೈತಿ
ಏನೈತಿ ಅಂತದೇನೈತಿ ಮಾವ ನಿನ್ನ ಮಗಳಂತದೇನೈತಿ ಅಂತದೇನೈತಿ ಅಂತದೇನೈತಿ ಮಾವ
ಅಂತದೇನೈತಿ ಅಂತದೇನೈತಿ
ಅಯ್ಯ ನನ್ನ ಮಗಳಂತೇಳಿ ಪದಕೈತಿ ಪದಕೈತಿ ಬಂಗಾರ ಪದಕೈತಿ.
ಆ ಬದುಕಿಗೆ ನಮ್ಮದ ಹಚ್ಚಬೇಕಾಗೈತಿ, ಹಚ್ಚಬೇಕಾಗೈತಿ.
ಬೇಕಾಗೈತಿ ಅಂದ್ರ ನಾವು ಬಿಡುದಿಲ್ಲ, ಕೊಡುದಿಲ್ಲ, ನಾವು ಕೊಡುದಿಲ್ಲ.
ನಾವು ಅದು ಬಿಡುವುದಿಲ್ಲ, ನಾವು ಬಿಡು
ಅಂದ್ರ ನಾವು ಬಿಡುದಿಲ್ಲ ಬಿಡುದಿಲ್ಲ ನಾವು
ನಾ ಕೊಡಂಗಿಲ್ಲ,
ನಾವು ಬಿಡಂಗಿಲ್ಲ,
ನಾವು ಬಿಡಂಗಿಲ್ಲ,
ನಾ ಕೊಡಂಗಿಲ್ಲ,
ನಾವು ಬಿಡಂಗಿಲ್ಲ,
ನಾ ಕೊಡಂಗಿಲ್ಲ, ನಾ ಕೊಡಂಗಿಲ್ಲ, ನಾ ಕೊಡಂಗಿಲ್ಲ, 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 ಕೊಡಂಗಿಲ್ಲ.
ನಾವು ಬಿಡಂಗಿಲ್ಲ, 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 ಬಿಡಂಗಿಲ್ಲ.
ನಡಿಯೋ ನೀ ನಾವು ನಡಿ, ಎಲ್ಲರ ಮಾನ ಕಳ್ದಿ.
ಇಲ್ಲ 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 ಯಪ್ಪ, ನನಗ್ ಬೇಕು.
ಏನು ಬೇಕವ್ವ ಬೇಕತಿ ಏನ?
ನಾ ಹೆಂಗ ಮಾಡಲಿ ಈಗ?
ಈ ಸೂರು ಬೇಕು.
ನನ್ನ ಗಂಡ ಬೇಕು ಈಗ. ನಾ ಹೆಂಗ ಮಾಡಲಿ ಈಗ? ನನ್ನ ಗಂಡ ಬೇಕು ಈಗ.
ನಿನ್ನ ಗಂಡ ತರತ ನೋವ್ವ ಅಲ್ಲಿ ಮಠ ಸುಮ್ಮ ಕೊಂಡರವ್ವ. ಗಂಡ ತರತ ನೋವ್ವ ಅಲ್ಲಿ ಮಠ ಸುಮ್ಮ ಕೊಂಡರವ್ವ, ಸುಮ್ಮ ಕೊಂಡರವ್ವ, ನೀನು ಕಪ್ಪ ಒಳಗ ಹೋಗವ್ವ.
ನಾ ಹೆಂಗ
ನಾ ಗಂಡ ರೆಡಿ ಅದನ್ನವ್ವ, ನಾನೀಗ ರೆಡಿ ಅದನ್ನವ್ವ, ನಾ ರೆಡಿ ಅದನ್ನವ್ವ, ನಾನೀಗ ಕೆಲಸ ಮಾಡುತ್ತವ್ವ.
ಮಾವ ನಿನ್ನ ಮಗಳೈತಿ ಭಾರಿ ಪೀಸ, ನೋಡಾಕ ಬಂದಾಗಿತ್ತು ಸಣ್ಣ ಕೂಸ.
ಈಗ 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 ದೊಡ್ಡಕ್ಕಾಗಿನ್ನ
ಏನ ಬೆಳೆಸಿದಿ ನೀ ಕಟ ಮಸ್ತ,
ಬ್ಯಾನ್ ಆತೇನ್ರಿ?
ನೋಡಿ ಅದೆ ಸುಸ್ತ. ಎಬಸಲಿನ ಬ್ಯಾಟ ಯಮಾವ.
ಮಾವ ನಿನ್ನ ಮಗಳೈತಿ ಭಾರಿ ಪೀಸ, ನೋಡಾಕ ಬಂದಾಗಿತ್ತು ಸಣ್ಣ ಕೂಸ. ಮಾವ ನಿನ್ನ ಮಗಳೈತಿ ಭಾರಿ ಪೀಸ, ನೋಡಾಕ ಬಂದಾಗಿತ್ತು ಸಣ್ಣ ಕೂಸ. ಏನ ಬೆಳೆಸಿದಿ ಕಟ ಮಸ್ತ, ನೋಡಿರದ ಸುಸ್ತ ಸಲಿನ ಬ್ಯಾಟ, ನೋಡಿರದ ಸುಸ್ತ ಹೊಡೆಯಲಿನ ಸಿಕ್ಸ. ಸೊಂಟ ಐತಿ ಒಂದ ಪೂಟ, ಬೆಕ್ಕ ಐತಿ ತಟಿಯ ಸಿಕ್ಸ. ಮೊದಲ ನೋಟದಲ್ಲಿ ನೋಡಿ ಮಾಡಿ ಮನಸ ಕದ್ದಾಳು ಗಂಡ ಗೆದ್ದಾಳು, ಮನಸ ಕದ್ದಾಳು ಗಂಡ ಗೆದ್ದಾಳು. ನಿನ್ನೆಯ ರಾತ್ರಿಯ ದಿವಸ ನಾ ಕಂಡೆ ಒಂದ ಕನಸ, ಕನಸಿನ ಒಳಗ ಬಂದ ಮುತ್ತಿನ ಮಳೆ ಸುರಿಸಾಳ. ನಿನ್ನೆಯ ರಾತ್ರಿಯ ದಿವಸ ನಾ ಕಂಡೆ ಒಂದ ಕನಸ, ಕನಸಿನ ಒಳಗ ಬಂದ ಮುತ್ತಿನ ಮಳೆ ಸುರಿಸಾಳ. ಮಾವೈತಿ ಭಾರಿ ಪೀಸ, ಮನಸ ಮಾಡಿ ನಾನು ಮಸ್ತ. ಮಾವೈತಿ ಭಾರಿ ಪೀಸ, ಮನಸ ಮಾಡಿ ನಾನು ಮಸ್ತ. ಏ ಮಾವ ಅವಳು ನಕ್ಕಾಗಲೇ ಆ ಹುಣ್ಣಿಮೆ ಅಂತಾಯ್ತು, ನೀಲಿ ಬಾಣಿಂದ ನನಗಾಗಿ ಬಂದ.
ಬಾ ತಂಗಿ ಬಾ. ಈ ಹಲಕಟ್ರ ಜೋಡಿ ಏನು ಮಾತು ನಿಮ್ಮದು?
ಯಪ್ಪ, ಅಲ್ಲಿ ಏನೋ ಗದ್ದಲ್ ನಡ್ದೈತಿ.
ಗದ್ದಲ ಮಾಡಬೇಡ್ರಪ್ಪ.
ಹಂಗ
ಯೋ, ಏನೋ ನಡ್ದೈತಿ ಬಮ್ಮನಿಗೂ.
ಹಾ ಗುರುಗಳ ನಡೀನ್ರಿ ಹಂಗಾರೆ.
ಬಾರವ್ವ ತಂಗಿ ಬಾ.
ಹಾ, ನಿಮ್ಮನ್ ಬೇಷ ಬಿಡದಿ ನನಗ.
ಎಲ್ಲದವ ಮತ್ ನೀ ಏನು ಹಿಂಗ ಹಾದಿ ಕುಣಿಯಾಕತ್ರ ಇದು ಮಾಡ್ತಾರನ?
ಶಿಷ್ಯ ನಡಿ, ಹೋಗು ನಡಿ.